ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಬೊಲೆರೋ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಮಹೇಂದ್ರ.
ಪ್ಯಾಸೆಂಜರ್ ಗಾಡಿ ಅದು.
ಹಾಂ, ಪ್ಯಾಸೆಂಜರು.
ಎರಡು ಸಾವಿರದ ಎಂಟು ಮಾಡಲು.
ಎಂಟು ಮಾಡಲು. ಓನರ್ ಬೈ ಗಾಡಿ?
Fourth owner.
Documents running ಐತೆ ಸರ್ ಗಾಡಿ?
ಹಾಂ, ಡಾಕ್ಯುಮೆಂಟ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಡಿ I engine ಅದು.
ಹ್ಞೂ
ಆ, ಒಂದು ಚಿಲ್ಲರೆ ಆಗಿದೆ.
ಒಂದು ಜೀರೋ ಇದೆ.
ಹ್ಮ್.
ಇಂಜಿನ್ ಕಂಡೀಷನ್ ನೋಡಿದೆ ಸರ್, ಇದೆ ಗಾಡಿ?
ಏ, ಚೆನ್ನಾಗಿದೆ ರೀ, ಮೆಕ್ಯಾನಿಕ್ ಹತ್ರ ಇರೋದು.
ಹ್ಞೂ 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 ಮೆಕ್ಯಾನಿಕ್ ಹತ್ರ ಹತ್ರ ಇದೆಯಾ?
ಹ್ಮ್.
ಇಂಜಿನ್ ಕಂಡೀಷನ್ ನೀಟಾಗೈತೆ?
ಹೌದು, ಪಾರ್ಟಿ ಹತ್ರ ಮೆಕ್ಯಾನಿಕ್ ಅವರು.
ಹ್ಞೂ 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 tyre condition?
Document?
Tyre tyre condition ಚೆನ್ನಾಗಿದೆ ಅಂತ.
ಹಾ, ಟೈರ್ ಮ್ಯಾಗ್ವಿಲ್ ಅದು ಚೆನ್ನಾಗಿದೆ.
ಐದು ಮ್ಯಾಗುಲ್ ಐತೆ.
ಹಾ, ಹೌದು.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹನ್ನೆರಡು ಬರುತ್ತೆ.
ಪಿಕಪ್ ರೀತಿ?
ಹೌದು ಹೌದು.
ಸೆವೆನ್ ಸೀಟರ್ ಬೈ ಏಟ್ ಗಾಡಿ?
ಹಾ, ಸೆವೆನ್ ಸೀಟ್.
Seven seater.
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಇದು power steering.
Power steering, power window ಬರ್ತದೆ?
Power window, A C ಬರುತ್ತಾ?
ಹಾಂ, ಎ ಸಿ.
ಹಾಂ.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ.
ಹಾಂ.
ಎಷ್ಟು ಹೇಳ್ತೀರಾ ರೇಟು ಗಾಡಿ?
ಸರ್, ರೇಟು ಅವರು ಫೈನಲ್ಲು ಟೂ ಏಯ್ಟಿ ಫೈವ್ ಹೇಳ್ತಾರೆ.
Two eighty five?
Final.
Final ಇದು?
ಹ್ಞೂ.
ಎರಡು ಎಂಬತ್ತೈದು.
ಎರಡು ಎಂಬತ್ತೈದು.
ಲೋನ್ ಆಪ್ಷನ್ ಐತೆ ಗಾಡಿಗೆ?
ಲೋನು ಗೊತ್ತಿಲ್ಲ ಇವ್ರೆ.
ಲೋನ್ ಒಂದು ನೋಡಬೇಕು.
ನೋಡ್ಬೇಕು.
ಎರಡು ಎಂಬತ್ತೈದು ಹೇಳ್ತಿದ್ದೀರಾ?
ಹೌದು ಹೌದು, ಯಾಕಂದ್ರೆ ಶ್ರೀರಾಮಲ್ಲಿ ಲೋನ್ ಆಗೋದು.
ಫೈನಲ್. ಹಾಂ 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 ಎರಡು ಎಂಬತ್ತೈದು.
ಶ್ರೀರಾಮಲ್ಲಿ ಕೊಡ್ಬೋದು. ಹಾ, ಎಲ್ಲೋ ಬೋರ್ಡ್ ಆದ್ರೆ ಕೊಡ್ತಿದ್ರು.
ಹಾಂ.
ವೈಟ್ ಬೋರ್ಡ್ ಎಲ್ಲ ಐಡಿಯಾ ಇಲ್ಲ.
ಎರಡು ಎಂಬತ್ತೈದು ಫೈನಲ್ ಕೊಡ್ತೀರಾ?
ಹೌದು ಹೌದು.
ಓಕೆ ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಎರಡು ಎಂಬತ್ತೈದಕ್ಕೆ ಮಾಡ್ಕೊ ಮಾಡ್ಕೊಡಿ ಅಣ್ಣ.
ಸರಿ ಸರಿ, ಹಾ.
Thank you.